ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರೋ ಮಾನವ, ಓ ವಿಧಿಯಾಟ ಕಂಡೋರ್ಯಾರೋ ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರೋ ಮಾನವ, ಓ ವಿಧಿಯಾಟ ಕಂಡೋರ್ಯಾರೋ ಮಾನವ.
ಒಡಹುಟ್ಟಿದವರು ಹುಟ್ಟಿಸಿದ ತಂದೆ ತಾಯಿಗಳೇ ಸಾವನ್ನಪ್ಪಿದರೆ ಅಂತ್ಯಸಂಸ್ಕಾರ ಮಾಡಲು ಹಿಂದೇಟು ಹಾಕುವ ಇಂದಿನ ದಿನಮಾನಗಳಲ್ಲಿ ತಮಗೆ ಏನೂ ಸಂಬಂಧವಿಲ್ಲದಿದ್ದರೂ ಹಿಂದೂ ಮುಸ್ಲಿಮರು ಸೇರಿ ಅನಾಥ ಶವ ಸಂಸ್ಕಾರ ಮಾಡಿ ಸಮಾಜಕ್ಕೆ ಮಾದರಿಯಾಗಿ ಮಾನವೀಯತೆ ಮೌಲ್ಯ ಎತ್ತಿ ಹಿಡಿದಿರುವ ಅಪರೂಪದ ಪ್ರಸಂಗ ಒಂದು ನಡೆದಿದೆ. ಬಸ್ ನಿಲ್ದಾಣದಲ್ಲಿ ಅನಾಥ ವ್ಯಕ್ತಿ ಒಬ್ಬ ಸಾವನ್ನಪ್ಪಿದ್ದು ಅಲ್ಲಿಯ ವ್ಯಾಪಾರಸ್ಥರು ದೇಣಿಗೆ ಸಂಗ್ರಹಿಸಿ ವಿಧಿ ವಿಧಾನಗಳ ಪ್ರಕಾರ ಅನಾಥ ವ್ಯಕ್ತಿಯ ಅಂತ್ಯ ಸಂಸ್ಕಾರ ಮಾಡಿ ಸಮಾಜಕ್ಕೆ ಮಾದರಿಯಾಗಿರುವ ಘಟನೆ ಬಾದಾಮಿ ತಾಲೂಕಿನ ಕೆರೂರ ಪಟ್ಟಣದಲ್ಲಿ ಶನಿವಾರ ನಡೆದಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಕೆರೂರ ಬಸ್ ನಿಲ್ದಾಣದಲ್ಲಿ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸುತ್ತಿದ್ದ ಪರಶುರಾಮ್ ಎಂಬ ವ್ಯಕ್ತಿ ಅನಾರೋಗ್ಯದಿಂದ ಬಳಲುತ್ತಿದ್ದ. ಶುಕ್ರವಾರ ರಾತ್ರಿ ಕುಡಿದ ಮತ್ತಿನಲ್ಲಿ ಬಸ್ ನಿಲ್ದಾಣ ಬಳಿ ಮಲಗಿದಾಗ ರಾತ್ರಿಯ ಕೊರೆಯುವ ಚಳಿ ತಾಳದೆ ಮರಣ ಹೊಂದಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ಮರಣ ಹೊಂದಿದ ಪರಶುರಾಮ್ನಿಗೆ ಕೃಷ್ಣ ಎಂಬ ತಮ್ಮನಿದ್ದು ಅವನು ಅನಾಥನಾಗಿದ್ದು ಕೂಲಿ ಮಾಡಿ ಪುಟ್ಟ ಪಾತ್ ಮತ್ತು ಬಸ್ ನಿಲ್ದಾಣದಲ್ಲಿ ಮಲಗುತ್ತಾನೆ. ಇಬ್ಬರೂ ಸಹೋದರರು ಮೂಲತಃ ಬಾದಾಮಿ ತಾಲೂಕಿನ ಕೆರೂರ ಸಮೀಪದ ಹಾಲಿಗೇರಿ ಗ್ರಾಮದವರಾಗಿದ್ದು ಕುಟುಂಬದಲ್ಲಿನ ಕಲಹಗಳಿಂದ ಹಾಲಿಗೇರಿ ಗ್ರಾಮ ಬಿಟ್ಟು ಬಂದು ಕೆರೂರಲ್ಲೇ ನೆಲೆಸಿದ್ದರು ಎನ್ನಲಾಗಿದೆ. ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯ ಯಾಸಿನ್ ಖಾಜಿ ಪರಶುರಾಮನ ಸಾವಿನ ವಿಷಯವನ್ನು ಪೊಲೀಸರಿಗೆ ಮಾಹಿತಿ ತಿಳಿಸಿದ್ದಾರೆ. ಬಳಿಕ ಪಟ್ಟಣ ಪಂಚಾಯತ್ ಯವರ ಶವ ಸಾಗಿಸುವ ವಾಹನ ಒದಗಿಸಿದ್ದು ಬಸು ಸ್ವಾರಿ, ರಫೀಕ್ ಕಲಾದಗಿ, ಉಮೇಶ ಶೆಟ್ಟರ್, ಮುನ್ನಾ ಧಾರವಾಡ, ಮಂಜು ಕುದರಿ, ಈರಯ್ಯ ಹಿರೇಮಠ್ ಹಾಗೂ ಹಲವಾರು ಸಾರ್ವಜನಿಕರು ಸೇರಿ ಪರಶುರಾಮನ ಅಂತ್ಯಸಂಸ್ಕಾರ ಮಾಡಿದ್ದಾರೆ. ಹಾಲಿಗೇರಿ ಗ್ರಾಮಸ್ಥರು ಹೇಳುವಂತೆ ಮೃತ ಪರಶುರಾಮ್ ತಂದೆಯ ಹೆಸರಿನಲ್ಲಿ ಕೋಟಿ ರೂಪಾಯಿ ಬೆಲೆ ಬಾಳುವ ಜಮೀನು ಇದೆಯಂತೆ. ಅವರ ಸಂಬಂಧಿಗಳ ಮತ್ತು ಪರಶುರಾಮನ ಕುಟುಂಬಸ್ಥರ ನಡುವೆ ಹಲವಾರು ವರ್ಷಗಳಿಂದ ಆಸ್ತಿ ವಿವಾದ ಉಂಟಾಗಿದ್ದು ಸದ್ಯ ಕೋಟಿ ಬೆಲೆ ಬಾಳುವ ಆಸ್ತಿ ನ್ಯಾಯಾಲಯದಲ್ಲಿ ಇದೆಯಂತೆ. ಕೋಟಿ ಆಸ್ತಿಯ ಒಡೆಯನಾಗಿದ್ದರೂ ಇಂದು ಪರಶುರಾಮ್ ಬೀದಿ ಹೆಣವಾಗಿ ಸಾರ್ವಜನಿಕರು ಹತ್ತು ಇಪ್ಪತ್ತು ರೂಪಾಯಿ ದೇಣಿಗೆ ಸಂಗ್ರಹಿಸಿ ಅಂತ್ಯ ಸಂಸ್ಕಾರ ಮಾಡಿದ್ದು ದುರ್ದೈವ ಸಂಗತಿ.
ಸರ್, ಹನ್ನೊಂದು ಗಂಟೆಗೆ ಆರಾಮಿಲ್ಲಾರ್ದ ತೀರ್ಕೊಂಡಾರೆ. ಲಿವರ್ ಫೇಲ್ ಆಗಿದ್ದೆ. ಯಾರು ಇಲ್ರಿ, ಅಣ್ಣ ತಮ್ಮ ಇಬ್ರು ಅದಾರ ಅವರು. ಎಲ್ಲಾರು ಬಸ್ ಸ್ಟ್ಯಾಂಡ್ನವರು, ಎಲ್ಲಾ ಸಮಾಜದವ್ರು ನಿಂತ ಮಾಡಾಕ್ತೀವಿ ನಾವು. ಅವನ ತಿಥಿ ಕಾರ್ಯ, ಮ- ಮಣ್ಣಿನ ಕಾರ್ಯಕ್ರಮ ಎಲ್ಲ ಮಾಡ್ಕೊಳ್ಳೋದು.
ದೇಣಿಗೆ ಸಂಗ್ರಹ ನೀವು ಹಾಕಿಬಿಡ್ರಿ.
ದೇಣಿಗೆ ಎಲ್ಲಾರು ದೇಣಿಗೆ ಸಂಗ್ರಹ
ಕೂಡಿ ದೇಣಿಗೆ ಸಂಗ್ರಹ ಮಾಡಿ ಮೈತ್ ಮ- ಮಣ್ಣನ್ನು ಮಾಡ್ತಾ ಇದ್ದೀವಿ ಎಲ್ಲಾ ಸಮಾಜದವರು.
ಮಣ್ಣನ್ನು ಮಾಡ್ತಾ ಇದ್ದೇವೆ.
ಅವ್ರ ಅಲ್ಲ, ಜೊತೆ ಯಾರು ಅವ್ರ ಹೆಸರು ಏನು, ಅವ್ರ ಸಂಬಂಧಿಕರು ಯಾರು ಇದಾರೆ, ಏನಂತ?
ಈ ಅವ್ರ ತಮ್ಮ ಅಣ್ಣ ಅದನ್ರಿ, ವಿಠಲ್ ಅಂತ ಅದಾನ್ರಿ, ತಮ್ಮ ಅದಾನ್ರಿ.
ತಮ್ಮ ತಮ್ಮ ತಮ್ಮ
ಅವು ಸತ್ತವ್ರ ಹೆಸರು ಏನ್ರಿ?
ಕೆರೂರ್ ಬಸ್ ಸ್ಟ್ಯಾಂಡ್ ಆಗ ಇದ್ದ ಮೂವತ್ತು ವರ್ಷ ಆತ್ ಸರ್. ಅವ್ರು ಸಣ್ಣವ್ರ ಇದ್ದಾಗ್ಲಿಂದ್ರ ಇಲ್ಲೇ ಅದಾರ್ರಿ.
ಸರ್, ರಿಕ್ಷಾ ಆ, ಇದು Auto stand, Tata Ace stand ತಗೋರಿ.
ಆಟೋ ಸ್ಟ್ಯಾಂಡ್ ಲಿಂತ್ರ.
ಇದು ಒಂದು ಸಾವಿರ ರೂಪಾಯಿ ಕೊಟ್ಟು ಸರ್. ಹೆಲ್ಪ್ ಮಾಡೋದಂದ್ರೆ ಮುನ್ಸಿಪಾಲ್ಟಿ ಗಾಡಿ ತರಿಸ್ಕೊಡ್ಬೇಕು ನೀವು. ಇದ ಒಂದೇ ಹೆಲ್ಪ್ ನಮಗೆ ನೀವು.
ಅದೊಂದು ಹೆಲ್ಪ್.
ಅಲ್ಲ, ಇದು ಮುನ್ಸಿಪಾಲ್ಟಿ ಹೇಳಿದಾರೇನಾ ಏನೇನೇ ಇಲ್ಲ?
ಅಲ್ಲಿ ಬಂದೈತಿ ಸರ್, ಮುನ್ಸಿಪಾಲ್ಟಿ ಸೆಕೆಂಡ್ ಸ್ಯಾಟರ್ಡೆ ಅಂತ ಬಂದೈತ್ರಿ, ಅಲ್ಲಿ ಹೋಗಿದ್ದೀನಿ ರೀ.
ಹ್ಞೂ.
ನಮಗೆ ಇದೊಂದು ಹೆಲ್ಪ್ ಮಾಡಿದ್ರೆ ನಿಮ್ಮಿಂದ ದೊಡ್ಡ ಉಪಕಾರ ಇದು.
ಉಪಕಾರ.
ಅಂತಲ್ಲ, ಅವ್ರ ಅಣ್ಣಾರು ಎಲ್ಲಿದ್ದಾರೆ ಅವರು?
ವಿಠಲ, ವಿಠಲ ಬಾಯ್.
ಅವ್ರ ತಮ್ಮರಿ ತಮ್ಮರಿ ಇವ.
ಅವ್ರ ತಮ್ಮ ಸರ್ ವಿಠಲ್.
ಹೋರಿ.
ನಿಮ್ಮ ಅಣ್ಣಾರಿಗೆ ಏನಾಗಿತ್ತು?
ನಿನ್ನ ಹೆಸರು ಹೆಸರು ಹೇಳ.
ಅವ ನಮ್ಮ ಅಣ್ಣ ಆಗ್ಬೇಕ್ರಿ ಅವ.
ಏನಾಗಿತ್ತು ಅವ್ರಿಗೆ?
ಅವಂಗ ಆರಾಮ ಇದ್ದಿಲ್ರಿ. ಮ್ಯಾಗ ಕೈ ಕಾಲು ಕುಡಿದು ಕುಡಿದು ಕೈ ಕಾಲು ಭಯ ಬಾತಿದ್ವು ರೀ.
ಲಿವರ್ ಫೇಲ್ ಆಗಿ ಎರಡು ತಿಂಗಳ ಸರ್
ಎರಡು ದಿವಸದಿಂದ
ಕೇಕ್ ಬರ್ತಿದ್ದಂತ್ರಿ ನಾವು.
ಸುಮಾರು.
ಇಲ್ಲಿ ಮನೆಯಲ್ಲಿ ಮನೆ ಏನೇ ಇದೆ ನಿಮ್ಗೆ? ಏನಿದೆ?
ಏನೂ ಇಲ್ರಿ ಇಲ್ಲಿ, ಅವ್ರಿಗೆ ಏನೂ ಇಲ್ಲ.
ಏನಿಲ್ಲ.
Bus stand sir.
Bus stand ಎಲ್ಲ ಅವ್ರದ್ದು.
ಎರಡು ದಿವಸ ಆದ್ರೂ ಬಸ್ ಸ್ಟ್ಯಾಂಡ್ ಒಳಗೆ ಮಕ್ಕೋತಿದ್ರಿ.
ಅಲ್ರಿ, ಎಲ್ಲ ಹೋಗಿ ಪಟ್ಟೆ
ತೋರಿ ಶೆಟ್ರ,
ಅವ್ರ ಹೆಸರೇನು?
ಪರ್ಸು ರೀ.
ಪರ್ಸ್.
ಅಡ್ಡ ಹೆಸರು?
ತೋರಿ ಶೆಟ್ರ.
ಅದೇ ಸರ್, ಜೋಕ್ಯಾರ ಅಂತ.
ತೋಟಿಗೆ.
ಜೋಕ್ಯಾರ.